भारत माता की, नरेंद्र मोदी के, बीजेपी पार्टी के।
ಈ ದಿನ ನರೇಂದ್ರ ಮೋದಿಜಿಯವರ ಒಂದು ಬರ್ತ್ಡೇ ಕಾರ್ಯಕ್ರಮವನ್ನು ನಮ್ಮ ಶ್ರೀನಿವಾಸಪುರ ತಾಲೂಕು ರೋಣೂರು ಹೋಬಳಿ ಸೋಮಜಲ್ಪಲ್ಲಿ ಗ್ರಾಮದಲ್ಲಿ ವೈಭವ ವೈಭವ ರೀತಿಯಲ್ಲಿ ಆಚರಣೆ ಮಾಡಿದ್ದಾರೆ. ಇಲ್ಲಿನ ಎಲ್ಲ ಮುಖಂಡರುಗಳು ಸೇರಿ ಈ ದಿನ ಕಾರ್ಯಕ್ರಮ ತುಂಬ ವೈಭವದಿಂದ ಕೂಡಿತ್ತು. ಅದೇ ಗಡಿ ಭಾಗದಲ್ಲಿ ಆಂಧ್ರಕ್ಕೆ ಹಂಚಿಕೊಂಡಿರ್ತಕ್ಕಂಥ ಸೋಮಜಲ್ಪಲ್ಲಿ ಗ್ರಾಮದಲ್ಲಿ ವಿಶ್ವ ಪ್ರಸಿದ್ಧ ನೆಚ್ಚಿನ ನರೇಂದ್ರ ಮೋದಿಜಿಯವರ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಪಟಾಕಿ ಸಿಡಿಸಿ ಕೇಕ್ ಹಂಚೋದ್ರ ಮೂಲಕ ವೈಭವ ರೀತಿಯಲ್ಲಿ ಆಚರಿಸಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಪ- ನಮ್ಮ ಬಿಜೆಪಿ ಪಕ್ಷದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಎಲ್ಲ ಮುಖಂಡರುಗಳು ಅಣ್ಣ ತಮ್ಮಂದಿರಂತೆ ಪಕ್ಷ ಭೇದ ಮರೆತು ದೇಶಕ್ಕೆ ನಮ್ಮ ಸಂಸ್ಕೃತಿ ಬೇಕು, ನಮ್ಮ ಧರ್ಮ ಬೇಕು, ನಮಗೆ ಮೋದಿಜಿ ಬೇಕು ಅನ್ನೋ ಒಂದು ಹಠದಲ್ಲಿ ಎಲ್ಲರೂ ಮೋದಿಜಿ ಅಂದರೆ ಎಲ್ರಿಗೂ ಇಷ್ಟವಾದಂಥ ಮನೆ ಮಗನಾಗಿ ನೋಡ್ತಾ ಇರ್ತಕ್ಕಂಥ ಈ ಒಂದು ಸೋಮಯಾಜಲಹಳ್ಳಿ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಮುಖಂಡರುಗಳು ಸೇರಿ ಈ ದಿನ ಬರ್ತ್ಡೇ ಕಾರ್ಯಕ್ರಮ ಆಚರಿಸಿದ್ದಾರೆ. ಅವರಿಗೆ ನಮ್ಮ ಬಿಜೆಪಿ ಪರವಾಗಿ ಮತ್ತೊಮ್ಮೆ ವೈಯಕ್ತಿಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
जय बोलो भारत माता के, जय नरेंद्र मोदी के, जय बीजेपी पार्टी के।
ಎಪ್ಪತ್ತೈದು ಎಪ್ಪತ್ತೈದನೇ ವರ್ಷ ಎಪ್ಪತ್ತೈದನೇ ವರ್ಷದ ಮೋದಿಜಿಯವರದ ಹುಟ್ಟುಹಬ್ಬ ಕಾರ್ಯಕ್ರಮ ಸೋಮಾಜಪಲ್ಲಿ ಗಡಿ ಭಾಗದಲ್ಲಿ ಈ ಸೋಮಾಜಪಲ್ಲಿ ಪಂಚಾಯತಿಯಲ್ಲಿ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಎಲ್ಲ ನಾಯಕರೆಲ್ಲ ಇದು ಮಾಡಿ ಬಿ ಜೆ ಪಿಯಿಂದ ಒಂದು ವತಿಯಿಂದ ಒಂದು ಕಾರ್ಯಕ್ರಮನ ಮೋದಿಜಿಯವರು ಮಾಡಿದ್ದೀವಿ. ಇದರಿಂದ ಎಲ್ಲರಿಗೂ ಶುಭಾಶಯಗಳು.